ನಮ್ಮ ಕನ್ನಡದ ಡಿವೈನ್ ಸ್ಟಾರ್ rishab shetty ಇನ್ಮುಂದೆ ಛತ್ರಪತಿ ಶಿವಾಜಿ ಮಹಾರಾಜ. ಕಾಂತಾರ ಒನ್ ಆದ ನಂತರ ವಿಶ್ವಸಂಸ್ಥೆಯ ಮಟ್ಟಕ್ಕೆ ಹೋಗಿ ಬಂದಂತ ನಟ ನಮ್ಮ rishab shetty. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. ಈ ಸುದ್ದಿ ಇಡೀ ಕನ್ನಡಿಗರೆಲ್ಲ ಹೆಮ್ಮೆ ಪಡುವಂತ ಸುದ್ದಿ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಕನ್ನಡದ ಡಿವೈನ್ ಸ್ಟಾರ್ rishab shetty ಇನ್ಮುಂದೆ ಛತ್ರಪತಿ ಶಿವಾಜಿ ಮಹಾರಾಜ. ಹೌದು, ಛತ್ರಪತಿ ಶಿವಾಜಿ ಮಹಾರಾಜ ಆಗಿ ಮಿಂಚಲಿದ್ದಾರೆ ನಮ್ಮ ಕನ್ನಡದ ಹೆಮ್ಮೆ rishab shetty ಅವರು. ಕಾಂತಾರ ಒನ್ ಆದ ನಂತರ ವಿಶ್ವಸಂಸ್ಥೆಯ ಮಟ್ಟಕ್ಕೆ ಹೋಗಿ ಬಂದಂತ ನಟ ನಮ್ಮ rishab shetty ಇನ್ಮುಂದೆ ಭಾರತೀಯ ಚಿತ್ರರಂಗವನ್ನೇ ಆಳಲು ಮುಂದಾಗಿದ್ದಾರೆ rishab shetty. ಇದು ಇಡೀ ಕನ್ನಡಿಗರೇ ಹೆಮ್ಮೆ ಪಡುವಂತ ಒಂದು ಸಂಗತಿ. ವೀಕ್ಷಕರೇ, ಏನ್ ಹೇಳೋದಕ್ಕೆ ಹೊರಟಿದ್ದೀನಿ ಅಂತ ಅಂದ್ರೆ, ಇವತ್ತು ಒಂದು ಸಿನಿಮಾ ಅನೌನ್ಸ್ ಆಗಿದೆ. ಸ್ವತಃ rishab shetty ಅವರೇ ಪೋಸ್ಟ್ ಮಾಡಿದ್ದಾರೆ, ಇನ್ ಮುಂದೆ ನಾನು ಛತ್ರಪತಿ ಶಿವಾಜಿ ಮಹಾರಾಜ ಅಂತ ಹೇಳಿ. ಅಂದ್ರೆ ಒಂದು ಹೊಸ ಸಿನಿಮಾ ಬರ್ತಾ ಇದೆ, ಅದು ಕೂಡ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ಆ, ಒಂದು ಏನು ಇತಿಹಾಸ ಇದೆಯಲ್ಲ ಅದೆಲ್ಲವನ್ನು ಒಳಗೊಂಡಂತ ಒಂದು ಚಿತ್ರ. ಆ ಒಂದು ಚಿತ್ರದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಪಾತ್ರದಲ್ಲಿ ನಮ್ಮ ಡಿವೈನ್ ಸ್ಟಾರ್ rishab shetty ಅವರು ಕಾಣಿಸಿಕೊಳ್ಳಲಿದ್ದಾರೆ. ಇದು ನಿಜಕ್ಕೂ ಕೂಡ ಹೆಮ್ಮೆಯ ವಿಚಾರ. ನಿಮ್ಗೆಲ್ಲ ಗೊತ್ತೇ ಇದೆ rishab shetty ಅವರು ಎಷ್ಟು ಒಂದು ಕಡುಬಡತನದಿಂದ ಬಂದಂತ ವ್ಯಕ್ತಿ. ಅವರು ಇವತ್ತು ಬಾಲಿವುಡ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಅವರು ಎಷ್ಟೊಂದು ಕಷ್ಟಪಟ್ಟು ಕಾಂತಾರ ಅನ್ನೋ ಒಂದು ಸಿನಿಮಾ ಮಾಡಿ, ಅದು ಕನ್ನಡಕ್ಕೆ ಮಾತ್ರ ಸೀಮಿತ ಆಗಿತ್ತು, ಆದ್ರೆ ಅದನ್ನ ಇಷ್ಟಪಟ್ಟು ಪ್ಯಾನ್ ಇಂಡಿಯಾ ಸಿನಿಮಾವನ್ನಾಗಿ ಮಾಡಿದ್ದು ಜನ, ಪ್ರೇಕ್ಷಕರು. ಇವತ್ತು ಅಂತ ಪ್ರೇಕ್ಷಕರು ಮೆಚ್ಚಿದಂತ ನಟನಿಗೆ ಛತ್ರಪತಿ ಶಿವಾಜಿ ಮಹಾರಾಜರ ಪಾತ್ರ ಸಿಕ್ಕಿದೆ. ಅದು ನಮ್ಮ ಕನ್ನಡಿಗ ಅನ್ನೋದು ನಮಗೆಲ್ಲರಿಗೂ ಕೂಡ ಹೆಮ್ಮೆ. ನಿಮ್ಗೆಲ್ಲ ಗೊತ್ತೇ ಇದೆ, ಕಾಂತಾರ ಸಿನಿಮಾ ಆದ ನಂತರ rishab shetty ಅವರ ಲಕ್ಕೆ ಬದಲಾಗಿ ಹೋಗ್ಬಿಟ್ಟಿದೆ. ಕಾಂತಾರ ಸಿನಿಮಾ ಯಶಸ್ಸಿನ ಬಳಿಕ ವಿಶ್ವಸಂಸ್ಥೆಯವರೆಗೂ ಕನ್ನಡದ ಕೀರ್ತಿ ಪತಾಕೆಯನ್ನ ಹಾರಿಸಿದ್ರು ನಮ್ಮ rishab shetty ಅವರು. ಅದಾದ ನಂತರ ಇನ್ನು ಕಾಂತಾರ ಪಾರ್ಟ್ ಟೂ ಇದೆ, ಅಂದ್ರೆ ಪ್ರಿಕ್ವೆಲ್ ಇದೆ, ಅದರಲ್ಲಿ ಬ್ಯುಸಿ ಆಗಿದ್ದಾರೆ, ನಿರ್ದೇಶನ ಮಾಡ್ತಾ ಇದ್ದಾರೆ, ಜೊತೆಗೆ ನಟನೆ ಕೂಡ ಮಾಡ್ತಾ ಇದ್ದಾರೆ rishab shetty ಅವರು. ಇದೆಲ್ಲದರ ನಡುವೆ ಬ್ಯಾಕ್ ಟು ಬ್ಯಾಕ್ ಎರಡು ಸಿನಿಮಾಗಳನ್ನ ಅನೌನ್ಸ್ ಮಾಡಿದ್ದಾರೆ rishab shetty. ಹೌದು, ಮೊನ್ನೆ ತಾನೇ jai hanuman ಅನ್ನೋ ಒಂದು ಸಿನಿಮಾಗೆ ವಾಯುಪುತ್ರನ ಪಾತ್ರದಲ್ಲಿ, ಅಂದ್ರೆ ಹನುಮನ ಪಾತ್ರದಲ್ಲಿ ನಟಿಸುವುದಕ್ಕೆ ಅವರು ಸೈ ಅಂದಿರೋದು ಮತ್ತು ಜೈ ಅಂದಿರೋದು, ಅದರ ಬಗ್ಗೆಯೂ ಕೂಡ ಅನೌನ್ಸ್ ಮಾಡಿದ್ರು. ಅದಾದ ನಂತರ ಈಗ ಸಂದೀಪ್ ಸಿಂಗ್ ಅವರ ನಿರ್ದೇಶನದಲ್ಲಿ ಮೂಡಿ ಬರ್ತಾ ಇರುವಂತ ಒಂದು ಚಿತ್ರ ಛತ್ರಪತಿ ಶಿವಾಜಿ ಮಹಾರಾಜ ಈ ಒಂದು ಚಿತ್ರದ ಪ್ರಮುಖ ಪಾತ್ರ ಅಂದ್ರೆ ಶಿವಾಜಿ ಮಹಾರಾಜರ ಪಾತ್ರದಲ್ಲಿ ನಮ್ಮ rishab shetty ಅವರು ನಟನೆ ಮಾಡಲಿದ್ದಾರೆ. ಇದು ಎರಡನೇ ಸಿನಿಮಾ. ಅಂದ್ರೆ ಕಾಂತಾರ ಪ್ರಿಕ್ವೆಲ್ಗೂ ಮುನ್ನ back to back pan India ಸಿನಿಮಾಗಳಲ್ಲಿ ನಟನೆ ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಮ್ಮ ಡಿವೈನ್ ಸ್ಟಾರ್ rishab shetty ತಿಳಿಸಿಕೊಟ್ಟಿದ್ದಾರೆ. ಇದು ನಮಗೆಲ್ಲರಿಗೂ ಕೂಡ ಹೆಮ್ಮೆಯ ವಿಚಾರ. ಒಂದು ಕಡೆ ಹನುಮನ ಪಾತ್ರ, ಮತ್ತೊಂದು ಕಡೆ ಶಿವಾಜಿ ಮಹಾರಾಜರ ಪಾತ್ರ. ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಹೌದು. ಮತ್ತೊಂದು ನಮ್ಮ ಕನ್ನಡಿಗ ಅನ್ನೋದು ನಮಗೆಲ್ಲರಿಗೂ ಕೂಡ ಹೆಮ್ಮೆ. ಅದು ಕೂಡ ಬಾಲಿವುಡ್ ಮಂದಿ ಇತ್ತ ತಿರುಗಿ ನೋಡುವಂತೆ ಮಾಡಿದವರಲ್ಲಿ ಇವರು ಕೂಡ ಒಬ್ರು. ಒಂದು ನಮ್ಮ rocking star Yash. K G F ಆದ ನಂತರ ರಾಕಿಂಗ್ ಸ್ಟಾರ್ ಯಶ್ ಲಕ್ ಯಾವ ರೀತಿಯಾಗಿ ಬದಲಾಯಿತು, ಚಾರ್ಮ್ ಯಾವ ರೀತಿಯಾಗಿ ಬದಲಾಯಿತು ನಿಮಗೆಲ್ಲ ಗೊತ್ತಿರುವಂಥದ್ದೇ. ಅದಾದ ನಂತರ rishab shetty ಅವರು ಕಾಂತಾರ ಮುಖೇನ ಇಡೀ ವಿಶ್ವಸಂಸ್ಥೆಯೇ ಭಾರತದತ್ತ ತಿರುಗಿ ನೋಡುವಂತೆ, ಕನ್ನಡ ಚಿತ್ರರಂಗದಂತ ತಿರುಗಿ ನೋಡುವಂತೆ ಮಾಡಿರುವಂತ ಒಬ್ಬ ನಟ rishab shetty. ಇನ್ನು ಈ ಛತ್ರಪತಿ ಮಹಾರಾಜ ಸಿನಿಮಾದ ನಿರ್ದೇಶಕ ಸಂದೀಪ್ ಸಿಂಗ್. ಹಾಗಾದ್ರೆ ಸಂದೀಪ್ ಸಿಂಗ್ ಯಾರು, ಈ ಹಿಂದೆ ಯಾವ ಚಿತ್ರವನ್ನ ಮಾಡಿದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ ಮೇರಿ ಕೋಮ್ ಬಯೋಪಿಕ್ ಚಿತ್ರವನ್ನ ಇವರೇ ನಿರ್ದೇಶನ ಮಾಡಿರೋದು. ಅದು ಕೂಡ ಅದ್ಭುತವಾಗಿ ಆಯ್ತು ಸಿನಿಮಾ. ಅದಾದ ನಂತರ ಮಾಡೋದಕ್ಕೆ ಹೊರಟಿರೋದು ಅವರು ಛತ್ರಪತಿ ಮಹಾರಾಜರ ಒಂದು ಸಿನಿಮಾ. ನಿಜಕ್ಕೂ ಹೆಮ್ಮೆ ಆಗುತ್ತೆ. ಏನು ಇವರು ಸಂದೀಪ್ ಸಿಂಗ್ ಇದಾರಲ್ಲ, ಸಂಜಯ್ ಲೀಲಾ ಬನ್ಸಾಲಿ ಅನ್ನೋ ಹೆಸರನ್ನ ನೀವು ಕೇಳೇ ಇರ್ತೀರಿ. ಬಾಲಿವುಡ್ನ ಬಿಗ್ ಡೈರೆಕ್ಟರ್ಗಳಲ್ಲಿ ಅವರು ಕೂಡ ಒಬ್ರು. ಆ ಸಂಜಯ್ ಲೀಲಾ ಬನ್ಸಾಲಿ ಅವರ ಕಂಪನಿಯಲ್ಲಿ ಸಂದೀಪ್ ಸಿಂಗ್ ಅವರು ಈ ಮೊದಲು ಸಿಇಒ ಆಗಿ ಕಾರ್ಯವನ್ನ ನಿರ್ವಹಿಸಿದಂತ ಅನುಭವ ಇದೆ. ಇದರ ಜೊತೆಗೆ ಸಂಜಯ್ ಲೀಲಾ ಬನ್ಸಾಲಿ ಅವರು ಯಾವೆಲ್ಲ ಚಿತ್ರಗಳನ್ನ ನಿರ್ದೇಶನ ಮಾಡ್ತಾ ಇದ್ರು ಆ ಎಲ್ಲಾ ಚಿತ್ರಗಳಲ್ಲೂ ಕೂಡ ಇವರು ಸಹಾಯವನ್ನ ಮಾಡ್ತಾ ಇದ್ರು ಅನ್ನೋದನ್ನ ಕೇಳ್ಪಟ್ಟಿದ್ದೀವಿ. ಹಾಗಾಗಿನೇ ಅದ್ಭುತವಾದಂತ ಟೆಕ್ನಿಷಿಯನ್ ಸಂದೀಪ್ ಸಿಂಗ್ ಅವರು. ಅವರ ಜೊತೆಗೆ ಬೇರೆ ಬೇರೆ ಟೆಕ್ನಿಷಿಯನ್ಗಳು ಕೂಡ ಇದ್ದಾರೆ, ಅದ್ಭುತವಾಗಿದ್ದಾರೆ. ಹಾಲಿವುಡ್ನಲ್ಲಿ ಕೆಲಸ ಮಾಡಿದಂತ ಅನುಭವ ಇರುವವರಿದ್ದಾರೆ, ಬಾಲಿವುಡ್ನಲ್ಲಿ ಕೆಲಸ ಮಾಡ್ತಾ ಇರುವಂತ ಅನುಭವವನ್ನ ಹೊಂದಿದ್ದಾರೆ ಈ ಎಲ್ಲಾ ಟೆಕ್ನಿಷಿಯನ್ಗಳು. ಇವರೆಲ್ಲರ ಜೊತೆಗೆ ನಮ್ಮ ಕನ್ನಡದ rishab shetty ಅವರು ನಟನೆ ಮಾಡಲಿದ್ದಾರೆ. ಅಂದ್ರೆ ಜಸ್ಟ್ ಊಹೆ ಮಾಡ್ಕೊಳ್ಳಿ, ಛತ್ರಪತಿ ಶಿವಾಜಿ ಮಹಾರಾಜರ ಪಾತ್ರದಲ್ಲಿ rishab shetty ಅವರು ಹೇಗೆ ಕಾಣಿಸಿಕೊಳ್ಳಬಹುದು ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಕನ್ನಡಿಗರಾಗಿರಬಹುದು, ಭಾರತದಲ್ಲಿ ಎಲ್ಲಾ ಕಡೆಯೂ ಕೂಡ ಛತ್ರಪತಿ ಶಿವಾಜಿ ಮಹಾರಾಜರ ಆರಾಧಕರಿದ್ದಾರೆ, ಅವರನ್ನ ಇಷ್ಟಪಡುವಂತ ಜನ ಇದ್ದಾರೆ. ಹಾಗಾಗಿ ಬಹಳ ಪ್ರಮುಖವಾಗಿ ಮಹಾರಾಷ್ಟ್ರ ಮಹಾರಾಷ್ಟ್ರ ಮುಂಬೈ ಅಂತ ಅಂದ್ರೆ ಅದನ್ನ ಬಾಲಿವುಡ್ ಅಂತ ಕರೀತಾರೆ. ಮಹಾರಾಷ್ಟ್ರದ ಮಂದಿಗೆ ಛತ್ರಪತಿ ಶಿವಾಜಿ ಮಹಾರಾಜರೇ ದೇವರು ಮತ್ತೆ ಎಲ್ಲವೂ ಕೂಡ. ಹಾಗಾಗಿ ಅವರನ್ನ ಎಲ್ಲೋ ಒಂದ್ ಕಡೆ ನಮ್ಮ rishab shetty ಅವರನ್ನ ಇಷ್ಟಪಡೋದ್ರಲ್ಲಿ ಡೌಟೇ ಇಲ್ಲ. ಮಹಾರಾಷ್ಟ್ರದ ಜನ ಬಹಳಷ್ಟು ಇಷ್ಟಪಟ್ಟು ನಮ್ಮ rishab shetty ಅವರನ್ನ ತೆಗೆದುಕೊಳ್ತಾರೆ.
ಮತ್ತೆ ಬಾಲಿವುಡ್ನಲ್ಲಿ ನಮ್ಮ rishab shetty ಅವರು ಈಗ ಎಂಟ್ರಿ ಕೊಡ್ತಾ ಇದ್ದಾರೆ. ಇನ್ ಮುಂದೆ ಬಾಲಿವುಡ್ ಚಿತ್ರರಂಗದಲ್ಲಿ ಅಲ್ಲೋಲ ಕಲ್ಲೋಲ ಆಗೋದ್ರಲ್ಲಿ ಡೌಟೇ ಇಲ್ಲ. ಜೊತೆಗೆ ಬಾಲಿವುಡ್ನಲ್ಲೇ ಸೆಟ್ಲ್ ಆಗುವಂತ ಸಾಧ್ಯತೆ ಇದೆ ನಮ್ಮ rishab shetty ಅವರು. ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಬರ್ತಾ ಇದಾವೆ, ಪ್ಯಾನ್ ಇಂಡಿಯಾ ಸಿನಿಮಾಗಳು ಅವಕಾಶ ಬರ್ತಾ ಇದೆ. ಹಾಗಾಗಿನೇ ಮುಂಬೈನಲ್ಲೇ ಸೆಟ್ಲ್ ಆದ್ರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ನಮ್ಮ rishab shetty ಇನ್ ಮುಂದೆ ಬಾಲಿವುಡ್ಗೆ ಬಿಗ್ ಎಂಟ್ರಿ ಕೊಡ್ತಾ ಇದ್ದಾರೆ, ದೊಡ್ಡ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ rishab shetty. ಇದು ನಿಜಕ್ಕೂ ಕೂಡ ಹೆಮ್ಮೆಯ ಸಂಗತಿ. ಮತ್ತೊಂದು ವಿಚಾರ ಏನಪ್ಪಾ ಅಂತ ಅಂದ್ರೆ, ಇಡೀ ಬಾಲಿವುಡ್ ಯಾವತ್ತು ನಮ್ಮ ಕನ್ನಡ ಚಿತ್ರರಂಗವನ್ನ ಹೀನವಾಗಿ ಹೀನಾಯವಾಗಿ ನೋಡ್ತಾ ಇತ್ತೋ ಅದೇ ಬಾಲಿವುಡ್ ನಿರ್ದೇಶಕರು ಇವತ್ತು ಕನ್ನಡದ ನಟರತ್ತ ಬರುವಂಗ ಮಾಡ್ತಾ ಇದ್ದಾರಲ್ಲ, ಅದು ನಮಗೆ ಹೆಮ್ಮೆಯ ವಿಚಾರ. ಒಂದು ರಾಕಿಂಗ್ ಸ್ಟಾರ್ ಯಶ್ ಆಗಿರ್ಬೋದು, ಮತ್ತೊಂದು ನಮ್ಮ ಕಾಂತಾರದ ಡಿವೈನ್ ಸ್ಟಾರ್ rishab shetty ಆಗಿರ್ಬೋದು. ಇವರಿಬ್ಬರಿಂದ ಇವತ್ತು ಇಡೀ ನಮ್ಮ ಕನ್ನಡದ ಆ, ಕುಲಕೋಟಿ ಪ್ರೇಕ್ಷಕರು, ಚಿತ್ರರಂಗದ ಪ್ರೇಕ್ಷಕರೇನಿದಾರಲ್ಲ ಎಲ್ಲರಿಗೂ ಕೂಡ ಒಂದು ಹೆಮ್ಮೆಯ ಸಂಗತಿ. ಅದಾದ ನಂತರ ಈಗ ಬ್ಯಾಕ್ ಟು ಬ್ಯಾಕ್ ಚಿತ್ರಗಳಲ್ಲಿ ಇಬ್ಬರು ನಟರು ಬ್ಯುಸಿ ಆಗಿರೋದು, ಅದರಲ್ಲೂ ಛತ್ರಪತಿ ಮಹಾರಾಜರ ಚಿತ್ರದಲ್ಲಿ ಇವರು ಮಹಾರಾಜನಾಗಿ, ಛತ್ರಪತಿ ಮಹಾ ಶಿವಾಜಿ ಮಹಾರಾಜನಾಗಿ ನಟನೆ ಮಾಡ್ತಾ ಇರೋದು ನಮಗೆಲ್ಲ ಹೆಮ್ಮೆಯ ಸಂಗತಿ. ಒಳ್ಳೇದಾಗ್ಲಿ ಅನ್ನೋದು ಇಡೀ ಕನ್ನಡಿಗರ ಮನಸ್ಸಿನಲ್ಲಿದೆ. ಖಂಡಿತವಾಗಿಯೂ ಕೂಡ ನಮ್ಮ rishab shetty ಗೆದ್ದು ಬರ್ತಾರೆ ಮತ್ತು ಬಾಲಿವುಡ್ನಲ್ಲೇ ಸೆಟ್ಲ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇದು ಬಹಳಷ್ಟು ಹೆಮ್ಮೆಯ ಸಂಗತಿ. ಮತ್ತೆ ಬಾಲಿವುಡ್ನಲ್ಲಿ ಸೆಟ್ಲ್ ಆದ್ರೂ ಕೂಡ ಶೆಟ್ರು ಕನ್ನಡವನ್ನ ಮರೆಯಲ್ಲ, ಅದು ನಿಮಗೆಲ್ಲ ಗೊತ್ತಿರುವಂತ ಸಂಗತಿ. ಹಾಗಾಗಿ ಅವರ ಭವಿಷ್ಯ ಇನ್ನಷ್ಟು ಉಜ್ವಲ ಆಗ್ಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.